ಹಲೋ ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C second ಲ್ಯಾಂಗ್ವೇಜ್ನ blue print ಅಥವಾ ನೀಲನಕ್ಷೆಯನ್ನ ನೋಡೋಣ. ನಿಮಗೆಲ್ಲ ತಿಳಿದಿರೋ ಹಾಗೆ ಪ್ರಶ್ನೆ ಪತ್ರಿಕೆ ಒಟ್ಟು ಎಂಬತ್ತು ಅಂಕಗಳಿಗೆ ನಿಗದಿಯಾಗಿರುತ್ತೆ. ಆ ಎಂಬತ್ತು ಅಂಕಗಳನ್ನ ಘಟಕವಾರು ಅಥವಾ ಲೆಸನ್ ವೈಸ್ ಹೇಗೆ ವಿಭಾಗ ಮಾಡಲಾಗಿದೆ ಅನ್ನೋದನ್ನ ಇಂದು ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಗದ್ಯ ಭಾಗದಲ್ಲಿ ಮೊದಲನೆಯ ಗದ್ಯ ಒಣಮರದ ಗಿಳಿ. ಒಣಮರದ ಗಿಳಿಗೆ ಒಟ್ಟು ಮೂರು ಅಂಕಗಳನ್ನ ನಿಗದಿ ಮಾಡಲಾಗಿದೆ. ಎರಡನೇ ಲೆಸನ್ ಹಸಿ ಮಸಿ ಕೃಷಿ, ಇದಕ್ಕೂ ಕೂಡ ಮೂರು ಅಂಕಗಳು. ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗೆ ಈ ಪಾಠಕ್ಕೆ ನಾಲ್ಕು ಅಂಕಗಳು. ಹಕ್ಕಿಗೂಡುಗಳ ನಿಗೂಢ ಜಗತ್ತು ಮೂರು ಅಂಕಗಳು. ಕಾಫಿ ಕಪ್ಪು ಮೂರು ಅಂಕಗಳು. ಗಂಗೆಯಲ್ಲಿ ದೀಪಮಾಲೆ ಮೂರು ಅಂಕಗಳು. ನನ್ನ ಗೋಪಾಲ ಮೂರು ಅಂಕಗಳು. ಸೌಜನ್ಯ ಮೂರು ಅಂಕಗಳು. ಮಕ್ಕಳೇ, ಇಲ್ಲಿ ಒಂದು ಮ ಅಥವಾ ಎರಡು ಅಥವಾ ಮೂರು, ನಾಲ್ಕು, ಐದು ಅಂಕಗಳು ಅಂತ ವಿಭಾಗ ಮಾಡಲಾಗಿದೆ. ನೀವು ಇಲ್ಲಿ ನೋಡಿ ತಿಳ್ಕೊಬಹುದು. ಒಂದು ಅಂಕದ ಎಷ್ಟು ಪ್ರಶ್ನೆಗಳು, ಎರಡು ಅಂಕದ ಎಷ್ಟು ಪ್ರಶ್ನೆಗಳು, ಹಾಗೆ ಮೂರು ಅಂಕ ಅಥವಾ ನಾಲ್ಕು ಅಂಕದ್ದು ಪ್ರಶ್ನೆಗಳು ಇದೆಯಾ ಅನ್ನೋದು ಇಲ್ಲಿ ನಿಮ್ಗೆ ತಿಳಿಯುತ್ತೆ. ಒಟ್ಟು ಎಂಟು ಆ, ಗದ್ಯದಿಂದ ಇಪ್ಪತ್ತಾರು ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಇನ್ನು ಪದ್ಯ ಭಾಗದಿಂದ ಮೊದಲನೇ ಪದ್ಯ ಬೋಧಿ ವೃಕ್ಷದ ಹಾಡು ನಾಲ್ಕು ಅಂಕಗಳು, ಹಾಗೆ ಸವಿಚೈತ್ರ ಅದು ಕೂಡ ನಾಲ್ಕು ಅಂಕಗಳು, ಸದ್ದು ಮಾಡದಿರು ನಾಲ್ಕು ಅಂಕಗಳು, ಗುರಿ ನಾಲ್ಕು ಅಂಕಗಳು, ಮೂಡಲ್ ಕುಣಿಗಲ್ ಕೆರೆ ಮೂರು ಅಂಕಗಳು, ವಚನಗಳು ನಾಲ್ಕು ಅಂಕಗಳು, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಈ ಗದ್ಯ ಪದ್ಯ ಭಾಗಕ್ಕೂ ಕೂಡ ನಾಲ್ಕು ಅಂಕಗಳು. ಒಟ್ಟಾರೆ ಪದ್ಯ ಭಾಗದಿಂದ ಇಪ್ಪತ್ತೇಳು ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಇನ್ನು ಪೂರಕ ಓದುವಿನಿಂದ ಆ ಕಳ್ಳರ ಗುರು ಹಾಗೂ ಪಂಪಾ ತೀರದ ಪುಷ್ಪಗಳು ಈ ಎರಡೂ ಪಾಠವನ್ನ ಸೇರಿ ಎರಡು ಅಂಕಗಳನ್ನ ಕೊಟ್ಟಿದ್ದಾರೆ. ಹಾಗೆ ಹೊಂಗೆ ಬೇವುಗಳ ಹಾಡು, ಕನ್ನಡ ನಾಡು ನುಡಿ ಜನ ಪದ್ಯದಿಂದ ಎರಡು ಅಂಕಗಳು. ಒಟ್ಟು ಪೂರಕ ಓದುವಿಗೆ ನಾಲ್ಕು ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಇನ್ನು ಅಪಠಿತ ಗದ್ಯ ಅಥವಾ ಏನು ಗದ್ಯ ಭಾಗವನ್ನ ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅನ್ನೋ ವಿಭಾಗಕ್ಕೆ ಒಟ್ಟು ನಾಲ್ಕು ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಹಾಗೆ ವ್ಯಾಕರಣದಲ್ಲಿ ವ್ಯಾಕರಣದಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳು ಅಥವಾ ಎಂ ಸಿ ಕ್ಯೂಸ್ ಏನ್ ಬರಿತೀರಿ ಅದಕ್ಕೆ ನಾಲ್ಕು ಅಂಕಗಳು, ಅಲಂಕಾರಕ್ಕೆ ಮೂರು ಅಂಕಗಳು, ಗಾದೆಗೆ ಮೂರು ಅಂಕಗಳು, ಪ್ರಬಂಧಕ್ಕೆ ನಾಲ್ಕು ಅಂಕಗಳು ಮತ್ತು ಪತ್ರಲೇಖನಕ್ಕೆ ಐದು ಅಂಕಗಳು. ಒಟ್ಟು ವ್ಯಾಕರಣಾಂಶದಲ್ಲಿ ಹತ್ತೊಂಬತ್ತು ಅಂಕಗಳನ್ನ ನಾವು ಇಲ್ಲಿ ನೋಡಬಹುದು. ಸೊ ಎಂಬತ್ತು ಅಂಕ ಅಥವಾ ಏಯ್ಟಿ ಮಾರ್ಕ್ಸ್ ಅನ್ನ ಯಾವ ಯಾವ ಲೆಸನ್ಗೆ ಅಥವಾ ಯಾವ ಯಾವ ಘಟಕಕ್ಕೆ ಎಷ್ಟು ಮಾ ಎಷ್ಟು ಮಾರ್ಕ್ಸ್ ಅಥವಾ ಎಷ್ಟು ಅಂಕಗಳು ಅನ್ನೋದನ್ನ ನೀವು ಇಲ್ಲಿ ನೋಡಿ ಅದರ ಮೂಲಕ ಅಭ್ಯಾಸ ಮಾಡಿ ಉತ್ತಮ ಅಂಕಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಆಲ್ the best.